ಶುಲ್ಕದ ವಿಚಾರವಾಗಿ ವಕೀಲನಿಂದ ಮಹಿಳೆ ಮೇಲೆ ಹಲ್ಲೆ ನಡೆಸಿರುವಂತಹ ಘಟನೆ ಮೈಸೂರಿನಲ್ಲಿ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಶುಲ್ಕದ ವಿಚಾರವಾಗಿ ವಕೀಲನಿಂದ ಮಹಿಳೆ ಮೇಲೆ ಹಲ್ಲೆ ನಡೆಸಲಾಗಿದೆ. ಮೈಸೂರಿನ ಕೌಟುಂಬಿಕ ನ್ಯಾಯಾಲಯದಲ್ಲಿ ನಡೆದಿರುವಂತಹ ಘಟನೆ ಇದು. ರಮಾಬಾಯಿ ನಗರದ ರಾಮಣ್ಣ ಎಂಬವರ ಮಗಳ ಮೇಲೆ ಹಲ್ಲೆ ನಡೆಸಲಾಗಿದೆ. ಹಣಕಾಸಿನ ವಿಚಾರವಾಗಿ ವಕೀಲ ಪ್ರವೀಣ್ ಹಲ್ಲೆ ಮಾಡಿದ್ದಾರೆ ಎಂಬ ಆರೋಪ ಈಗ ಕೇಳಿ ಬಂದಿರುವಂತದ್ದು. ವಕೀಲನ ಮೇಲೆ ದೂರು ನೀಡಲು ಮಹಿಳೆ ಮುಂದಾಗಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾವ ಕಾರಣಕ್ಕೆ ಹಲ್ಲೆಯನ್ನ ಮಾಡಿದ್ದಾರೆ? ಶುಲ್ಕದ ವಿಚಾರ ಅಂತ ಹೇಳಲಾಗ್ತಾ ಇದೆ. ಎಷ್ಟು ಶುಲ್ಕ ಕೊಡ್ಬೇಕಿತ್ತು ಇವರು, ಅವರೆಷ್ಟು ಇಸ್ಕೋಬೇಕಿತ್ತು, ಏನಿತ್ತು ವಿಚಾರ, ಇದೆಲ್ಲವನ್ನು ಕೂಡ ಕಂಪ್ಲೇಂಟ್ ಆದ ನಂತರ ಪೊಲೀಸರು ತನಿಖೆಯನ್ನ ಮಾಡ್ತಾರೆ. ತನಿಖೆಯ ನಂತರ ಎಲ್ಲ ವಿಚಾರಗಳು ಆಚೆ ಬರುತ್ತೆ. ಆದ್ರೆ ಈ ರೀತಿಯಾಗಿ ಹಲ್ಲೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಕೂತು ಮಾತನಾಡುವಂತಹ ವಿಚಾರವಾಗಿರ್ಬೋದು, ಆದ್ರೆ ಈ ರೀತಿಯಾಗಿ ಒಬ್ಬ ವಕೀಲ ಮಹಿಳೆ ಮೇಲೆ ಹಲ್ಲೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇದು ಕೂಡ ಈಗ ಎಲ್ಲೆಡೆ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಎಲ್ಲೆಡೆ ಈ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಒಬ್ಬ ವಕೀಲ ಮಹಿಳೆ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಅದು ನಡು ರೋಡಲ್ಲಿ ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಸರಿ? ಯಾಕೆ ಹಲ್ಲೆ ಮಾಡ್ತಾ ಇದ್ದಾರೆ? ಅದು ಮಹಿಳೆ ಮಾತ್ರ ಅಲ್ಲ, ಅಲ್ಲಿ ಬೇರೆ ಬೇರೆ ಬೇರೆಯವರಿಗೂ ಕೂಡ ಇಲ್ಲಿ ಕಪಾಳಕ್ಕೆ ಕೂಡ ಹೊಡಿತಾರೆ, ಬೇರೆಯವರ ಮೇಲೆ ಕೂಡ ಅವರು ಹಲ್ಲೆಯನ್ನ ಮಾಡ್ತಾ ಇದ್ದಾರೆ, ಅದು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಯಾಕೆ ಈ ರೀತಿಯಾಗಿ ಒಬ್ಬ ವಕೀಲ ಈ ರೀತಿಯ ಹಲ್ಲೆಗೆ ಏನು ಕಾರಣ, ಏನ್ ವಿಚಾರ ಇರ್ಬೋದು, ಅದೆಲ್ಲವನ್ನು ಕೂಡ ಆ ತಿಳಿಸ್ಬೇಕಾಗತ್ತೆ. ಯಾಕೆ ಈ ರೀತಿಯಾಗಿ ನಡೆದಿದೆ? ಯಾಕೆ ಅವರು ಏಕಾಏಕಿ ಮಹಿಳೆ ಮೇಲೆ ಇರ್ಬೋದು, ಅಲ್ಲಿ ವಯಸ್ಸಾಗಿರುವಂತವ್ರು ಇರ್ಬೋದು, ಅವ್ರ ಮೇಲೆ ಕೂಡ ಹಲ್ಲೆ ಮಾಡ್ತಾ ಇದ್ದಾರೆ. ಇನ್ನು ಮಹಿಳೆ ಏನು ಮಾಡಿದ್ದಾರೆ, ಮಹಿಳೆಯಿಂದ ಏನ್ ತಪ್ಪಾಗಿದೆ ಅಥವಾ ವಕೀಲರಿಂದ ಏನ್ ತಪ್ಪಾಗಿದೆ, ಏನ್ ವಿಚಾರ ಇರ್ಬೋದು, ಎಲ್ಲವನ್ನು ಕೂಡ ತನಿಖೆಯ ನಂತರ ಆಚೆ ಬರ್ಬೇಕಾಗಿದೆ. ಈಗ ಅಶೋಕಪುರಂ ಪೊಲೀಸ್ ಠಾಣೆಗೆ ಅವರು ದೂರ್ ಕೊಡ್ಲಿಕ್ಕೆ ಕೂಡ ಮುಂದಾಗಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ.
ಏ ಇರ್ರಿ, ಮಾ ಹೊಡೀರಿ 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 ಹೊಡೀರಿ.
ವಿಡಿಯೋ ಎಲ್ಲ ಮಾಡ್ತಾ ಇರೋದು.
ಏ ಇರ್ರಿ, ಮಾ ಹೊಡೀರಿ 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 ಹೊಡೀರಿ.
ವಿಡಿಯೋ ಎಲ್ಲ ಮಾಡ್ತಾ ಇರೋದು.
ಹೆಂಗ್ ಹೊಡಿತಿದ್ಯಾ?
ಓಕೆ.
ಸರ್, ಎಲ್ಲರೂ ಕೂಡ ಇದೊಂದು ಕೋರ್ಟ್ ಮುಂದೆ ನಡಿಬರುತ್ತೆ ಘಟನೆ. ಆದ್ರೆ ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ವಿಚಾರ. ಯಾಕಂದ್ರೆ ವಕೀಲರ ಸಮುದಾಯದ ಸೋದರರು ಬಾಂಧವ್ಯ ಬಹಳ ತುಂಬಾ ಅವರು ಕೂಡ ಘಟನೆ ಎಲ್ಲ ನೋಡಿದ್ರೆ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಮಾಧ್ಯಮಗಳ ಮುಖಾಂತರ ವಿಡಿಯೋ ನೋಡ್ತಾ ಇದ್ದಾರೆ. ಎಲ್ಲ ಅವರು ಕೂಡ ಅವರು ಕೆಲವು ಬೈದಂತ ವಿಚಾರಕ್ಕೆ ನಮಗೆ ಮಾಹಿತಿ ಮಾಹಿತಿ ಪ್ರಕಾರ ಆಕೆ ಮತ್ತೆ ಆಕೆಯ ತಂದೆ ಇದ್ರಲ್ಲ, ಅವರು ಈ ಅಡ್ವೊಕೇಟ್ ಇದ್ರಲ್ಲ, ಅವ್ರಿಗೆ ಹಣಕಾಸು ವಿಚಾರಕ್ಕೆ ಎಲ್ಲ ಆಗ್ಬಾರ್ದು. ಏನಿದ್ರು ಕೂಡ ಅವರು ರೈಟ್ ಆಗಲಿ ಅಥವಾ ವಕೀಲರಾಗಲಿ ಇದನ್ನ ನ್ಯಾಯಾಲಯದಲ್ಲಿ ಕೂತ್ಕೊಂಡು ಒಂದು ಟೇಬಲ್ ಕೂತ್ಕೊಂಡು ಬಗೆಹರಿಸ್ತಾರೆ. ಇದೆಲ್ಲ ನೋಡ್ತಾ ಇದ್ರೆ ಅವರೆಲ್ಲ ಈ ವಿಡಿಯೋ ಎಲ್ಲ ಮಾಡಿರೋದು ನೋಡಿದ್ರೆ ಅವರೆಲ್ಲ ಪೊಲೀಸ್ ಮಾಡ್ಕೊಂಡ್ ಬಂದಿದ್ದಾರೆ. ವಿಡಿಯೋ ಮಾಡಿ ಬಂದು ಗಲಾಟೆ ಮಾಡ್ಬೇಕು ಉದ್ದೇಶ ಬಂದಾಗೆಲ್ಲ ಗಲಾಟೆ ಮಾಡೋದು ಅಂತ ನಮ್ಗೆ ಕೂಡ ಕಣ್ಮುಂದೆ ಕಾಣುತ್ತೆ. ಎಲ್ಲ ಮಾಡ್ಬಾರ್ದು ನೋಡಿ. ಅದು ವಿಡಿಯೋ ನೋಡ್ತಾ ಇದ್ರೆ ಬಹಳ ಪ್ಲಾನ್ ಮಾಡಿ ವಿಡಿಯೋ ಮಾಡ್ರು ವಿಡಿಯೋ ಮಾಡ್ರು ಅಂತ ಆಕೆ ಕೂಡ ಗೊತ್ತಾ ಇತ್ತು. ಇವರು ಕೂಡ ಅಸಾಲ್ಟ್ ಮಾಡ್ತಿರೋದು, ಅವರು ಹಲ್ಲೆ ಮಾಡಿದ್ರೆ ಇವರು ಹಲ್ಲೆ ಮಾಡಿದ್ರು. ಒಟ್ಟಾರೆ ಈ ಎಲ್ಲ ಸಂಪೂರ್ಣ ಚಿತ್ರಣ ತಾವು ನಾವು ಮುಂದೆ ಪರಿಗಣಿಸಿದ್ರೆ ಇದು ಯಾವ್ದು ಯಾವತ್ತೂ ಕೂಡ ನಡೀಬಾರ್ದು. ಕೋರ್ಟ್ ಮುಂದೆ ನಡೆದ ವಿಚಾರ ಬಹಳ ನಮಗೂ ಕೂಡ ಮನಸ್ಸಿಗೆ ವೈಯಕ್ತಿಕವಾಗಿ ಬೇಜಾರು.
ಇಬ್ರು ಮಾಡಿರೋ ಇಬ್ರು ಹಲ್ಲೆ ಮಾಡಬಾರ್ದಿತ್ತು.
ಇಬ್ಬರು ಹಲ್ಲೆ ಮಾಡಬಾರ್ದಿತ್ತು ಸರ್. ಏನಿದ್ರು ಕೂಡ ಮಾತುಕತೆ ಮುಖಾಂತರ ಬಗೆಹರಿಸಬಹುದು. ಅವ್ರು ಅವರ ಯೂನಿಫಾರ್ಮ್ ಅಲ್ಲಿ ಇದ್ರು. ಏನಾದ್ರು ಅವ್ರ ಬಗ್ಗೆ ಇವ್ರ ಬಗ್ಗೆ ಏನಾದ್ರು ಮಾತಾಡಿದ್ರೆ ಅಟ್ಲೀಸ್ಟ್ ಕೂತು ಇನ್ನೊಬ್ರು ಲಾಯರ್ ಹತ್ರ ಇಲ್ಲ ಕ್ಲೈಂಟ್ ಹತ್ರ, ನಮ್ಮ ವಕೀಲರು ಸಂಘ ಇದೆ, ಸೆಕ್ರೆಟರಿ ಇದ್ದಾರೆ, ಅಲ್ಲಿ ಕಂಪ್ಲೇಂಟ್ ಮಾಡಿ ಬೇಕಾದ್ರೆ ಕೂತ್ ಬಗೆಹರಿಸಬೇಕು. ಅವರು ಕೂಡ ಒಬ್ಬ ವಕೀಲರಿಗೆ ಒಂದು ಮಾತಾಡಿದ್ರೆ ಏನೋ ನಮಗೂ ಹಲವಾರು ಟ್ರಸ್ಟ್ಗಳಿರುತ್ತೆ ಸರ್, ಬೇಕಾದಷ್ಟು ಕಾರಣಗಳಿರುತ್ತೆ. ನಮಗೂ ಕೂಡ ಟೈಮ್ ಇರುತ್ತೆ, ಅವ್ರಿಗೂ ಟೈಮ್ ಇರುತ್ತೆ. ಹಾಗಂತ ಒಬ್ಬ ವಕೀಲರು ಬ್ಲೇಸರ್ ಹಾಕಿರೋ ವಕೀಲರ ಮೇಲೆ ಏಕೈಕಿ ಹಲ್ಲೆ ಮಾಡೋದು ಕೂಡ ವಕೀಲರು ಸಮುದಾಯ ತಲೆ ತಗ್ಗಿಸುವಂತ ವಿಚಾರ ಸರ್. ದಯವಿಟ್ಟು ಇದು ಯಾವತ್ತು ಮುಂದೆ ಆಗ್ಬಾರ್ದು.
ಓಕೆ.
ಸರ್, ಎಲ್ಲರೂ ಕೂಡ ಇದೊಂದು ಕೋರ್ಟ್ ಮುಂದೆ ನಡಿಬರುತ್ತೆ ಘಟನೆ. ಆದ್ರೆ ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ.